Amrutha Jnaana Vaahiniಗೆ ಸ್ವಾಗತ. ಧನು ರಾಶಿ ಧನು ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸಾಮಾನ್ಯವಾಗಿ ವರ್ಷ ಭವಿಷ್ಯದಲ್ಲಿ ಮುಖ್ಯವಾಗಿ ಹೆಚ್ಚು ಕಾಲ ಗೋಚರಿಸುವ ಶನಿ, ಗುರು, ರಾಹು ಮತ್ತು ಕೇತುವಿನ ಚಲನೆಯನ್ನು ಮುಖ್ಯವಾಗಿ ಪರಿಗಣಿಸುತ್ತೇವೆ. ಇನ್ನಿತರ ಗ್ರಹಗಳು 20, 30, 45 ದಿನದ ಅಂತರದಲ್ಲಿ ಬದಲಾಗುತ್ತಿರುತ್ತಾರೆ. ಚಂದ್ರ 2ರಿಂದ 2.5 ದಿನ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಚಲನೆ. ಹಾಗಾಗಿ ಈ ನಾಲ್ಕು ಗ್ರಹಗಳಲ್ಲಿ ಮೊದಲಿಗೆ ಗುರುವಿನ ಚಲನೆಯಲ್ಲಿ ಗುರುಗಳು ಆರನೇ ಮನೆಯಲ್ಲಿರುವರು. ಇಲ್ಲಿ ನಿಮಗೆ ಸ್ವಲ್ಪ ಅಹಿತಕರವಿರುವಿರಿ. ದಿನಚರಿ ಕ್ರಮವಾಗಿ ಇರುವುದಿಲ್ಲ, ಕೆಲಸಗಳು ಅಂದುಕೊಂಡಂತೆ ನಡೆಯುತ್ತಿಲ್ಲವೆನಿಸಬಹುದು. ಕೆಲಸದಲ್ಲಿ ನಿರಾಸಕ್ತಿ, ನಿಮ್ಮ ಸಹೋದ್ಯೋಗಿಗಳ ಸಹಕಾರವು ದೊರೆಯುವುದಿಲ್ಲ, ಊಟವು ಸಮಯಕ್ಕೆ ಸರಿಯಾಗಿ ಆಗುವುದಿಲ್ಲ, ಹಾಗಾಗಿ ಆರೋಗ್ಯವು ಸಹಕರಿಸುತ್ತಿಲ್ಲವೆಂಬ ಭಾವನೆ ಇರುವುದು. 14 ಮೇ ಗುರುಗಳು ನಿಮ್ಮ ಏಳನೇ ಮನೆಗೆ ಪ್ರವೇಶಿಸುವರು. ಅದಕ್ಕೆ ಮುಂಚಿತವಾಗಿ ನೀವು ನಿಮ್ಮ ದಿನಚರಿಯ ಕ್ರಮಗಳನ್ನು ಸರಿಪಡಿಸಿಕೊಳ್ಳಿ. ಆಹಾರ ಕ್ರಮ ಸರಿ ಮಾಡಿಕೊಳ್ಳದಿದ್ದಲ್ಲಿ 18 ಅಕ್ಟೋಬರ್ ಗುರುಗಳು ಅಷ್ಟಮ ಭಾವಕ್ಕೆ ಪ್ರವೇಶಿಸಿದಾಗ ಆರೋಗ್ಯ ಸಮಸ್ಯೆಗಳು ಬರುವುದು. ಧ್ಯಾನ, ಯೋಗವನ್ನು ನಿತ್ಯ ಕ್ರಮವಾಗಿ ಮಾಡಿಕೊಳ್ಳಿ. ಕೆಲಸದಲ್ಲಿ ಸಾಮಾನ್ಯವಾಗಿರುವುದು. ಕೆಲಸದ ಬದಲಾವಣೆ ಅಥವಾ ನಿಮ್ಮ ಪ್ರೊಫೆಷನ್ ಬದಲಾಯಿಸುವ ಯೋಚನೆ ಇದ್ದರೆ ಸಮಯ ಉತ್ತಮವಲ್ಲದಿದ್ದರೂ ಸಾಧಾರಣ ಇರುವುದು. ಹಾಗೆ ಮಾಡುವುದಿದ್ದಲ್ಲಿ ಫೆಬ್ರವರಿಯಿಂದ ಮಾರ್ಚ್ ಒಳಗೆ ಮಾಡಿಕೊಳ್ಳಿ. ಹಿಂದಿನ ವರ್ಷ ಖರ್ಚುಗಳು ಹೆಚ್ಚಾಗಿರಬಹುದು, ಆದರೆ ಈ ವರ್ಷ ನಿಯಂತ್ರಣ. 14 ಮೇ ಗುರುಗಳು ನಿಮ್ಮ ಏಳನೆಯ ಮನೆ ಪ್ರವೇಶಿಸುವರು. ಒಳ್ಳೆಯ ಪರಿಣಾಮಗಳನ್ನು ಬೀರುವರು. ಇದುವರೆಗೂ ನಿಮ್ಮ ಮದುವೆಯ ವಿಷಯದಲ್ಲಿದ್ದ ಸಮಸ್ಯೆಗಳು ನಿವಾರಣೆಯಾಗಿ ಕಂಕಣ ಕೂಡಿ ಬರುವುದು. ನಿಮ್ಮ ಆರೋಗ್ಯ ಉತ್ತಮವಾಗುವುದು. ಮನೆಯಲ್ಲಿ ಸೌಖ್ಯ ಹೆಚ್ಚುವುದು. ಈ ಸಮಯದಲ್ಲಿ ಮನೆಯನ್ನು ಖರೀದಿಸುವ ಸಾಧ್ಯತೆ ಇದೆ. ಹೊಸ ಕೆಲಸಕ್ಕೆ ಅವಕಾಶಗಳು ಕೂಡಿ ಬರುವುದು. ಹೂಡಿಕೆಗಳಿಗೆ ಹೊಸ ಮಾರ್ಗಗಳನ್ನು ಹುಡುಕುವಿರಿ, ಅದು ದೊರೆಯುವುದು ಕೂಡ. ನಿಮ್ಮ ವ್ಯಕ್ತಿತ್ವ ಉತ್ತಮವಾಗಿರುವುದು. ಹಾಗಾಗಿ ಉನ್ನತ ಮಟ್ಟದ ಗಣ್ಯರ ಸ್ನೇಹ ಹಾಗೂ ಪರಿಚಯ. ಸಮಾಜದಲ್ಲಿ ನಿಮ್ಮ ಗೌರವ ಮತ್ತು ಮೆಚ್ಚುಗೆ ಹೆಚ್ಚುವುದು. ನಿಮ್ಮ ಮನಸ್ಸು ಸಕಾರಾತ್ಮಕತೆಯಿಂದ ತುಂಬಿರುವುದು. ವಿಷಯಗಳನ್ನು ಕಲಿಯಲು ಪ್ರಯತ್ನಿಸುವಿರಿ, ಅದರಲ್ಲೂ ನಿಮಗೆ ಯಶಸ್ಸು ದೊರೆಯುವುದು. ಸಣ್ಣ ಮತ್ತು ದೂರ ಪ್ರಯಾಣಗಳನ್ನು ಮಾಡುವಿರಿ. ವಿದ್ಯಾರ್ಥಿಗಳು ಈ ಸಮಯದಲ್ಲಿ ತಮ್ಮ ಅಧ್ಯಯನದಲ್ಲಿ ತುಂಬಾ ಉತ್ತಮವಾಗಿ ನಿರ್ವಹಿಸುವರು. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿರುವವರಿಗೆ ಸಮಯ ಅನುಕೂಲಕರವಿದೆ. Media, motivational speakers, content creator, social media, sales ಮತ್ತು ಮಾರ್ಕೆಟಿಂಗ್ ಅವರು ಉತ್ತಮವಾಗಿ ನಿರ್ವಹಿಸುವರು. ಅಕ್ಟೋಬರ್ 18 ಗುರುಗಳು ನಿಮ್ಮ ಎಂಟನೇ ಮನೆಗೆ ಪ್ರವೇಶಿಸುವರು. ಉತ್ತಮವಲ್ಲ. ಇದು ಡಿಸೆಂಬರ್ 4ರವರೆಗೂ ಇರುವುದು. ಮನ ಶಾಂತಿ ಇರುವುದಿಲ್ಲ, ಒತ್ತಡಗಳು ತುಂಬಿರುವುದು. ಸಂಗಾತಿಯೊಂದಿಗೆ ಅಥವಾ ಸಂಗಾತಿಯ ಪೋಷಕರೊಂದಿಗೆ ಅಸಮಾಧಾನಗಳಾಗುವುದು. ಆಧ್ಯಾತ್ಮಕ್ಕೆ ಸಮಯ ಉತ್ತಮವಿರುವುದು. ಅಸ್ಟ್ರಾಲಜಿ, ಹೀಲಿಂಗ್, ರೇಖಿ, ತಂತ್ರಮಂತ್ರ ಕಲಿಯಲು ಉತ್ತಮವಿದೆ. ಆರೋಗ್ಯ ವಿಷಯದಲ್ಲಿ ಎಚ್ಚರಿಕೆ ವಹಿಸಿದರೆ ಈ ಸಮಯವು ಸಾಮಾನ್ಯವಾಗಿ ಕಳೆಯಬಲ್ಲಿರಿ. ಡಿಸೆಂಬರ್ 5 ಗುರುಗಳು ಏಳನೇ ಭಾವಕ್ಕೆ ಬರುವರು. 2 ಜೂನ್ 2025ರವರೆಗೂ ಇಲ್ಲೇ ಇದ್ದು ಮೇಲೆ ತಿಳಿಸಿದ ಉತ್ತಮ ಫಲ ನೀಡುವರು.
ಶನಿಯು ನಿಮ್ಮ 2 ಮತ್ತು 3ನೇ ಭಾವದ ಸ್ವಾಮಿಯಾಗಿ ಮೂರನೇ ಭಾವದಲ್ಲಿ ಮಾರ್ಚ್ 30ರವರೆಗೂ ಇರುವರು. ಈ ತಿಂಗಳಿನಲ್ಲಿ ನಿಮ್ಮ ಪೆಂಡಿಂಗ್ ಕೆಲಸಗಳನ್ನು ಮುಗಿಸಿಕೊಳ್ಳಲು ಪ್ರಯತ್ನಿಸಿ, ಏಕೆಂದರೆ ಮೂರನೇ ಮನೆಯಲ್ಲಿದ್ದಾಗ ದೊರೆತ ನೆಮ್ಮದಿ ಮುಂದೆ ಶನಿ ಆರನೇ ಮನೆ ಪ್ರವೇಶಿಸುವವರೆಗೂ ಕಾಯಬೇಕಾಗಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಗಳಿದ್ದರೆ ಅಥವಾ ಆಸ್ತಿಯ ವಿಚಾರಗಳು ಇನ್ನಿತರ ಕೆಲಸಗಳನ್ನು ಮಾರ್ಚ್ 30ರೊಳಗೆ ಪೂರ್ಣಗೊಳಿಸಿ, ಅವು ಪೂರ್ಣಗೊಳ್ಳುವುದು. ಶನಿ ನಾಲ್ಕನೇ ಮನೆಗೆ ಬಂದಾಗ ಕೆಲಸದಲ್ಲಿ ವಿಳಂಬವಿರುವುದು, ಶಿಸ್ತು ಮತ್ತು ಬದ್ಧತೆಯಿಂದ ಜವಾಬ್ದಾರಿಗಳನ್ನು ಸ್ವೀಕರಿಸಿ. ಮನೆಯಲ್ಲಿ ಅಸೌಖ್ಯವಿರುವುದು, ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆಗಳಾಗುವುದು, ತಾಯಿ ಮತ್ತು ತಂದೆಯ ಆರೋಗ್ಯವನ್ನು ನೋಡಿಕೊಳ್ಳಬೇಕಾದ ಸಮಯ, ನಿಮಗೆ ಹೆಚ್ಚಿನ ಪರಿಶ್ರಮವಿರುವುದು, ಆರೋಗ್ಯದಲ್ಲಿ ಸಮಸ್ಯೆಯಾಗುವುದು, ನಿಮ್ಮ ಕಂಫರ್ಟ್ ಝೋನ್ನಿಂದ ಅಂದರೆ ಆರಾಮದಾಯಕ ವಲಯದಿಂದ ಹೊರಬಂದು ಕೆಲಸ ಮಾಡಬೇಕಾಗುವುದು. ಕೆಲಸಗಳಲ್ಲಿ ಲೋಪಗಳನ್ನು ಹುಡುಕುವ ಬದಲು ಅದನ್ನು ಹೇಗೆ ಕ್ರಮವಾಗಿ ನಿರ್ವಹಿಸಬೇಕೆಂಬುದರ ಬಗ್ಗೆ ಆಲೋಚಿಸಿ, ಶ್ರದ್ಧೆಯಿಂದ ಶ್ರಮಪಡಿ. ಶನಿ ನಿಮ್ಮಿಂದ ಬಯಸುವುದು ಇಷ್ಟೇ. ಕೆಲಸದಲ್ಲಿ ಮಂದಗತಿರುವುದು, ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮುನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಮುಂದುವರೆಯಿರಿ. ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು, ನಿಭಾಯಿಸುವಿರಿ, ಏಕೆಂದರೆ ಇನ್ನಿತರ ಗ್ರಹಗಳ ಸಹಕಾರವಿರುವುದು. ಮಾರ್ಚ್ 30ರಿಂದ 18 ಮೇವರೆಗೂ ಶನಿ ರಾಹುಯುತಿ ಇರುವುದರಿಂದ ಸ್ವಲ್ಪ ಸಮಸ್ಯೆದಾಯಕ ಸಮಯವಾಗಿರುವುದು. ಈ ಸಮಯದಲ್ಲಿ ವಿಶೇಷ ಎಚ್ಚರಿಕೆ ವಹಿಸಬೇಕು, ಏಕೆಂದರೆ ತಾಯಿ ಆರೋಗ್ಯದಲ್ಲಿ ಏರುಪೇರುಗಳಾಗಬಹುದು, ಮನೆಯಲ್ಲಿ ಸೌಖ್ಯ ಕಮ್ಮಿಯಾಗುವುದು, ಆಸ್ತಿಯ ವಿವಾದಗಳು ಬರಬಹುದು, ಪಿತ್ರಾರ್ಜಿತ ವಿವಾದಗಳಾಗಬಹುದು. ಹಣಕಾಸಿನ ನಿರ್ಧಾರಗಳನ್ನು ತರಾತುರಿಯಲ್ಲಿ ತೆಗೆದುಕೊಳ್ಳಬೇಡಿ. ಹೊರಗಿನವರ ಅತಿಯಾದ ಹಸ್ತಕ್ಷೇಪ ಆಗದಂತೆ ನೋಡಿಕೊಳ್ಳಿ. ಪರಿಹಾರಕ್ಕಾಗಿ ಹನುಮನ ಪೂಜೆ ಮಾಡಿ, ಬಡವರಿಗೆ ಕೈಲಾದ ದಾನ ಮಾಡಿ, ವಿಷ್ಣು ಸಹಸ್ರನಾಮ ಪಠಿಸಿ. ರಾಹು ಮೇ 18ರವರೆಗೂ ನಾಲ್ಕನೇ ಮನೆಯಲ್ಲಿ ಇರುವರು. ಮನೆಯಲ್ಲಿ ಅಶಾಂತ ವಾತಾವರಣ, ದಂಪತಿಗಳಲ್ಲಿ ವಾಗ್ವಿವಾದಗಳು, ತಾಯಿ ಆರೋಗ್ಯದಲ್ಲಿ ಸಮಸ್ಯೆ ಮತ್ತು ನಿಮಗೆ ಹೃದಯ ಸಂಬಂಧಿ ಕಾಯಿಲೆ ಇದ್ದರೆ ಎಚ್ಚರಿಕೆ ವಹಿಸಿ. 18 ಮೇ ನಂತರದಲ್ಲಿ ರಾಹು ನಿಮ್ಮ ಮೂರನೇ ಮನೆಗೆ ಪ್ರವೇಶಿಸುವರು. ಇದು ರಾಹುವಿಗೆ ಉತ್ತಮವಾದ ಭಾವ. ಶನಿ ಮೂರನೇ ಮನೆಯಲ್ಲಿ ನೀಡುವ ಶುಭ ಫಲ ರಾಹುವು ಮೂರನೇ ಮನೆಯಲ್ಲಿ ನೀಡುವರು. ಹಾಗಾಗಿ ಶನಿಯ ನಾಲ್ಕನೇ ಮನೆಯ ಪ್ರಭಾವಗಳು 1.5 ವರ್ಷ ನಿಮ್ಮನ್ನು ಅಷ್ಟಾಗಿ ಬಾಧಿಸುವುದಿಲ್ಲ. ರಾಹುವಿನ ಮೂರನೇ ಮನೆಯ ಪ್ರವೇಶದಿಂದ ನಿಮ್ಮ ಪರಾಕ್ರಮದಲ್ಲಿ ವೃದ್ಧಿ, ಹೊಸ ಪ್ರಾಜೆಕ್ಟ್ಗಳನ್ನು ಪ್ರಾರಂಭಿಸುವಿರಿ, ಅದರಲ್ಲಿ ಯಶಸ್ಸನ್ನು ಕಾಣುವಿರಿ. ನಿಮ್ಮ ಶಕ್ತಿಯ ಮಟ್ಟ ಹೆಚ್ಚಿರುವುದು, ರೋಗ ಋಣ ಮತ್ತು ಶತ್ರುಗಳ ಮೇಲೆ ವಿಜಯ ಸಾಧಿಸುವಿರಿ. ಯಾತ್ರೆಗಳಿಂದ ಲಾಭ ದೊರೆಯುವುದು. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮವಾಗಿ ನಿರ್ವಹಿಸುವರು. ಬರಹಗಾರರು, ಕಂಟೆಂಟ್ ರೈಟರ್, ಸೋಷಿಯಲ್ ಮೀಡಿಯಾ ಹಾಗೂ ಪಬ್ಲಿಷಿಂಗ್ ಕ್ಷೇತ್ರದವರಿಗೆ ರಾಹು ಹೆಚ್ಚಿನ ಫಲಿತ ನೀಡುವರು. ನಿಮ್ಮ ಕಿರಿಯ ಒಡಹುಟ್ಟಿದವರು ಈ ಸಮಯದಲ್ಲಿ ಚೆನ್ನಾಗಿ ನಿರ್ವಹಿಸುವರು. ಕೆಲಸದ ಹೊಸ ಅವಕಾಶಗಳು ದೊರೆಯುವುದು. ಆಸ್ತಿ ಖರೀದಿ ಅವಕಾಶವನ್ನು ರಾಹು ನೀಡಬಹುದು. ಇನ್ನು ಉತ್ತಮ ಫಲಿತಕ್ಕಾಗಿ ದುರ್ಗಾದೇವಿಯ ಪೂಜೆ ಮಾಡಿ.
ವರ್ಷಾರಂಭದಲ್ಲಿ ಕೇತು 10ನೇ ಮನೆಯಲ್ಲಿರುವರು. ಅಂದರೆ ಕೆರಿಯರ್ ಭಾವದಲ್ಲಿ ಕೇತು ಯಾವುದೇ ಭಾವಕ್ಕೆ ಬಂದರೂ ಆ ಭಾವದಲ್ಲಿ ನಿರಾಸಕ್ತಿ ಅಥವಾ ವಿರಕ್ತಿ ಮನೋಭಾವ ನೀಡುವರು. ಹಾಗಾಗಿ ನೀವು ಕೆಲಸದ ವಿಷಯದಲ್ಲಿ ಹೆಚ್ಚಿನ ಗಮನ ವಹಿಸಬೇಕು. ಕೆಲಸದ ಸ್ಥಳದಲ್ಲಿ ಯಾರೊಂದಿಗೂ ವಾದ ವಿವಾದಗಳಿಗೆ ಇಳಿಯಬೇಡಿ. ನಿಮ್ಮ ಕೆಲಸದಲ್ಲಿ ನಿಮಗೆ ಮನಸ್ಸಿರುವುದಿಲ್ಲ, ನಿಮಗೆ ಸಮಸ್ಯೆಗಳಾಗಬಹುದು, ಟಾರ್ಗೆಟ್ ಪೂರ್ಣಗೊಳಿಸಲು ಕಷ್ಟವಾಗಬಹುದು. 18 ಮೇ ನಂತರ ಕೇತು 9ನೇ ಮನೆ ಪ್ರವೇಶಿಸುವರು. ಇಲ್ಲಿ ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚು ಆಸಕ್ತಿ ವಹಿಸುವಿರಿ. ಅಧ್ಯಾತ್ಮದಲ್ಲಿ ತೊಡಗುವುದರಿಂದ 4ನೇ ಮನೆ ಶನಿಯ ಪ್ರಭಾವಗಳನ್ನು ನಿಭಾಯಿಸಬಲ್ಲಿರಿ. ಗುರುಗಳ ಮತ್ತು ರಾಹುವಿನ ಅನುಗ್ರಹವಿರುವುದರಿಂದ ಅಂತ ದೊಡ್ಡ ಸಮಸ್ಯೆಗಳೇನು ಕಾಡುವುದಿಲ್ಲ. 9ನೇ ಕೇತು ವಿದೇಶಿ ಯಾತ್ರೆ ಮಾಡಿಸಬಹುದು. ತಂದೆಯೊಂದಿಗೆ ವಿವಾದಗಳು ಇಲ್ಲವೇ ತಂದೆ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ಪರಿಹಾರಕ್ಕಾಗಿ ಗಣೇಶನ ಪೂಜೆ ಮಾಡಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ. ಈ ವರ್ಷ ನಿಮ್ಮ ಜೀವನದಲ್ಲಿ ನಡೆದೇ ನಡೆಯುವ ಘಟನೆಗಳು. ಶನಿಯು 4ನೇ ಭಾವಕ್ಕೆ ಬಂದರು ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇರುವುದಿಲ್ಲ. ಪರಿಶ್ರಮ ಮತ್ತು ಜವಾಬ್ದಾರಿಗಳು ಹೆಚ್ಚುವುದು. 3ನೇ ಮನೆ ರಾಹುವಿನಿಂದಾಗಿ ಹೊಸ ಪರಿಚಯ, ಹೊಸ ಸ್ನೇಹಿತರು ನಿಮಗೆ ನೀಚ ಮಿತ್ರರಾಗಿ ಪರಿವರ್ತನೆ ಆಗುತ್ತಾರೆ. ಎಚ್ಚರವಿರಲಿ. ತೀರ್ಥಯಾತ್ರೆಗಳಿಗೆ ಹೋಗುವಿರಿ. ಅದು ಸಣ್ಣ ಅಥವಾ ದೂರ ಪ್ರಯಾಣವಿರಬಹುದು. ಗುರುಗಳಿಂದ ಧನಾನುಕೂಲ, ಸ್ವಂತ ಉದ್ಯೋಗ ಮತ್ತು ಪಾರ್ಟ್ನರ್ಶಿಪ್ ವ್ಯವಹಾರಕ್ಕೆ ಉತ್ತಮವಿದೆ. ವಿವಾಹ ಯೋಗವಿದೆ. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಸಂತಾನ ಪ್ರಾಪ್ತಿ, ಜನಸಂಪರ್ಕ ಹೆಚ್ಚುವುದು. ವಿದ್ಯಾರ್ಥಿಗಳಿಗೆ ಉನ್ನತ ವಿದ್ಯಾಭ್ಯಾಸಕ್ಕೆ ಉತ್ತಮವಾಗಿದೆ. ವಿದೇಶ ಪ್ರವಾಸ ಮಾಡಬಹುದು. ಕೆಲಸ ದೊರೆಯುವುದು. ಮೇ 18ರ ನಂತರ ಒಡವೆ ವಸ್ತು ಖರೀದಿ ಮಾಡುವಿರಿ. ಪ್ರೇಮಿಗಳಿಗೆ ಪ್ರೇಮ ವಿವಾಹವಾಗುವ ಸಾಧ್ಯತೆಯಿದೆ. ಶುಭ ಕಾರ್ಯಗಳು ನೆರವೇರುವುದು. ಅರ್ಧಕ್ಕೆ ನಿಂತ ಕೆಲಸಗಳು ಪೂರ್ಣಗೊಳ್ಳುವುದು. ಕುಟುಂಬದ ವಾತಾವರಣದಲ್ಲಿ ಸಂತೋಷ ತುಂಬಿರುವುದು. ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.